ಹಲೋ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಹೆಂಗಂದರೆ, ನಮ್ಮ ಬಹಳ ಪ್ರಸಿದ್ಧವಾದಂಥ ಶ್ರೀಮಾನ್ ಶ್ರೀ ಮುಖ್ಯಮಂತ್ರಿ ಮಾಜಿ ಮಾಜಿ ಮುಖ್ಯಮಂತ್ರಿ ಗುಂಡೂರಾಯರ ಮಕ್ಕಳು ದಿನೇಶ್ ಗುಂಡೂರಾಯರು ಗಾಂಧಿನಗರದಲ್ಲಿ ಸ್ಪರ್ಧಿಸಿದ್ದಾರೆ, ಗೆದ್ದಿದ್ದಾರೆ. ಒಂದಲ್ಲ ಅಂತ ಅವರು ಮೂರು ನಾಲ್ಕು ಸತಿ ಗೆದ್ದು ಅಲ್ಲಿ ಬೀಗ್ತಾ ಇದ್ದಾರೆ. ಆದರೆ ಹೆಂಗಿದೆ ಅಂತಂದರೆ, ನಾವು ಓಡಾಡೋ ರೋಡ್ಗಳೆಲ್ಲ ಹೆಂಗಿದೆ ಅಂದರೆ ಭಯಂಕರ ಇದೆ, ಸೂಪರ್. ಏನೇನಿಲ್ಲ, ಎಲ್ಲ ಸ್ಕೇಟಿಂಗು ಮಳೆ ಬಂದುಬಿಟ್ರೆ, ಅರ್ಥ ಆಯ್ತಾ? ಜೊತೆಗೆ ಎಲ್ಲ ರೋಡಲ್ಲೂ ಡಬ್ರಿಸ್ ಇರುತ್ತೆ, ಎಲ್ಲ ರೋಡಲ್ಲೂ ಕಸ ಇರ್ತದೆ. ಯಾವ ರೋಡು ಗೊತ್ತಾ? ಅದೇ ಕೆಂಗೇರಿ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಅದು ಎದುರುಗಡೆ ರೋಡು, ಆ ಕಡೆಗೆ ಬಿ ವಿ ಕೆ ಅಯ್ಯಂಗಾರ್ ರೋಡ್ಗೆ ಹೋಗುತ್ತೆ ಅದು. ಎಷ್ಟು ಚೆನ್ನಾಗಿಟ್ಟವ್ರು ಹೆಂಗಂದರೆ, ನಿಜವಾಗಿ ಇವ್ರಿಗೆ ನೋಬೆಲ್ ಪ್ರಶಸ್ತಿ ಕೊಡಬೇಕು. ಅದರ ಜೊತೆಗೆ ಇವರಿಬ್ಬರು, ಒಬ್ಬ ಎಮ್ ಎಲ್ ಇನ್ನೊಬ್ಬರು ಇದ್ದಾರೆ ನಮಗೆ ಜಮೀರ್ ಅಹ್ಮದ್ ಅಂತ ಎಮ್ ಎಲ್ ಎ. ಅವ್ರದ್ದು ಹೆಂಗಿದೆ ಹೆಂಗಂದರೆ, ಅವರು ಸೂಪರ್ ಸೂಪರ್ ಸೂಪರ್. ಅವರು ಚಾಮರಾಜಪೇಟೆ ಆಗಿದ್ದು ಚಾಮರಾಜಪೇಟೆನೇ ಅಗದು ಮಣ್ಣನ್ನೀಗ ರಾಶಿ ತುಂಬಿಟ್ಟವ್ರೆ. ಎಲ್ಲಿ ನೋಡಿದ್ರೂ ಮಣ್ಣು ರಾಶಿ. ಅಲ್ಲಿ ಏನು ಗೊತ್ತಾ, ಕ ಇದರಲ್ಲಿ Kengeri gate police station road ಬಲಭಾಗಕ್ಕೆ ಜಮೀರ್ಗಂತೆ, ಎಡಭಾಗಕ್ಕೆ ಗುಂಡೂರಾಯರ್ಗಂತೆ. ಆದರೆ ಇಬ್ಬರೂ ಸೇರಿ ಆ ರೋಡ್ನಿಗೆ ಕೆಲಸ ಮಾಡಿಲ್ಲ. ಏನು ಹೇಳ್ತಾರಂತೆ ಬಂದು ಅಲ್ಲಿ ಪಬ್ಲಿಕ್ ಕೇಳಿದ್ರೆ ಏನು ಹೇಳ್ತಾರೆ, ಅಯ್ಯೋ ಇಲ್ಲಿವರೆಗೆ ನನಗೈತೆ, ಅಲ್ಲಿವರೆಗೆ ಅವ್ರಿಗೈತೆ, ಅವರೇ ಮಾಡಲಿ ಬಿಡಿ ಹಿಂಗಂತೆ. ಇವ್ರು ಹೇಳೋದಂತೆ, ಅವ್ರು ಇವ್ರು ಬಂದು ಅವರೇ ಮಾಡಲಿ ಅಂತಂತೆ. ಇಬ್ಬರೂ ಮಾಡದೆ ಆ ನಾರ್ ನಾರ್ತಾ ಇದೆ. ಎಷ್ಟು ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿರ್ಬೋದೇನೋ ಟಾರ್ ಹಾಕಿ, ಆ ಥರ ಇದೆ ಅಲ್ಲಿ. ಎಲ್ಲ ರೋಡು ಗಲೀಜು, ಎಲ್ಲ ರೋಡು ಏನು ಕಸದ ರಾಶಿ ಇದೆ, ಹಳ್ಳ ಇದೆ, ನೀರಿದೆ. ಯಾರು ಅಲ್ಲಿ ಮನೆ ತೊಳೆದ್ಬಿಟ್ರೆ ಮನೆ ಮುಂದೆ ಎಲ್ಲರ ಮನೆ ಮುಂದೆ ನೀರು ಇರ್ತದೆ. ಹೋಗೋರ್ಗಂತೂ ಒಬ್ರಿಗೊಬ್ರಿಗೆ ಆ ಗಾಡಿ ಹಳ್ಳಕ್ಕೆ ಬಿತ್ತು ಅಂತಂದರೆ ಸ್ನಾನ ಮಾಡಿಕೊಂಡೇ ಹೋಗೋದು. ಇಂಥದಕ್ಕೇನು ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಎಲ್ಲರ್ಗು ಭಾಳ ಯಾಕೆ ಮಂತ್ರಿ ಪದವಿ ಕೊಟ್ಟವ್ರೆ. ಮಂತ್ರಿ ಪದವಿನಲ್ಲಿ ಏನಾಯಿತೋ ಇಲ್ವೋ ಗೊತ್ತಿಲ್ಲ, ದುಡ್ಡಾಯ್ತೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಮಾತ್ರ ಮಂತ್ರಿ ಪದವಿ ಇಟ್ಕೊಂಡು ಓಡಾಡ್ಕೊಂಡು ಹಂಗೆ ದಿನ ತುಂಬ್ತಾ ಇದ್ದಾರೆ. ಎರಡೂವರೆ ವರ್ಷ ಆಗಿದೆ, ಇನ್ನೂ ಒಂದು ರೋಡು ಆಗಿಲ್ಲ. ಕಲಾಸ್ಪಾಳ್ಯಕ್ಕೆ ಹೋಗ್ಬಿಟ್ರೆ ಬಸ್ ಸ್ಟ್ಯಾಂಡು, ಸರ್ಕಾರಿ ಕಲಾಸ್ಪಾಳ್ಯದಲ್ಲಿ ಗಬ್ಬು ವಾಸನೆ. ಅಲ್ಲಿಗೋದ್ರಂತೂ ಮೊದಲೇ ನಾವು ಅದನ್ನೀಗ ಎಚ್ ಐ ವಿ ಏರಿಯಾ ಅಂತ ಇಟ್ಟಿದ್ವಿ ಹೆಸರು, ಆದರೆ ಈಗ ನಿಜವಾಗೂ ಬರ್ತದೆ, ಆ ಥರ ಆಗಿದೆ ಆ ಕಲಾಸ್ಪಾಳ್ಯದಲ್ಲಿ. ಕಲಾಸಿಪಾಳ್ಯ ಯಾರಿಗೆ ಸೇರುತ್ತೆ? ನಮ್ಮ ನಜೀರ್ ಅಹಮದ್ಗೆ. ಅಲ್ಲ, ಏನು ಏನಕ್ಕೆ ಹೆಂಗಂತ ನನಗೆ ಅರ್ಥ ಆಗಿಲ್ಲ. ಇವರೆಲ್ಲ ಯಾಕೆ ಕೆಲಸ ಮಾಡ್ತಾಯಿಲ್ಲ ಇವರು, ಏನು ಪ್ರ ಉಪಯೋಗ ಅಂತ ನಂಗೆ ಗೊತ್ತಾಗಿಲ್ಲ. ಐದೈದು ವರ್ಷ ಎಮ್ ಎಲ್ ಎ ಆಗಿರ್ತಾರಲ್ವ, ಒಂದು ಒಂದು ವಾರ್ಡ್ಗೊಬ್ಬರನ್ನ ಚೇಲ ರೆಡಿ ಮಾಡಿ ಆ ಚೇಲನ ಕೈಲಿ ಒಂದು ಕೆಲಸ ಮಾಡ್ಸೋಕ್ಕಾಗಲ್ಲ ಹಂಗಂದ್ಮೇಲೆ ಇನ್ಯಾ ಇನ್ನೇನು ಮಾಡ್ತಾರೆ ಹೇಳಿ? ಅವನು ಇನ್ನೆಷ್ಟು ಮಟ್ಟಿಗಿರ್ಬೋದು ಅವನ ಶಿಷ್ಯರುಗಳು? ಹಾಂ, ಏನು ಏನು ಹೇಳೋದು ಅಂತ ನಂಗೆ ಅರ್ಥ ಆಗಿಲ್ಲ. ದಿನೇಶ್ ಗುಂಡೂರಾಯರಂತೂ ಅದಕ್ಕಿಂತ ಡಬಲ್ಲು. ಈ ಕಡೆ ಯಾವುದು ಅದು ನ ಅಗ್ರಹಾರ, ಈ ಬೌಂಡ್ರಿ ಎಲ್ಲ ಅವ್ರಿಗೆ ಸೇರಿದಂತೆ. ಏನ್ರೀ ಸ್ವಾಮಿ, ಒಂದು ವಿಸಿಟ್ ಮಾಡಿರಿ ಎಲ್ಲ, ಒಂದು ವಾರಕ್ಕೆ ಒಂದು ಸತಿ ಆದ್ರೂ ಒಂದೊಂದು ವಾರ್ಡ್ಗೆ ಒಂದು ಸತಿ ಹೋಗ್ರಿ. ಅಲ್ಲ, ಎಮ್ ಎಲ್ ಎಗೆ ಇದನ್ನು ಮಾಡ್ಕೊಂಡಾಗ ಮಾತ್ರ ಡ್ರೆಸ್ಸು ಏನು ಗೊತ್ತಾ, ಘಮ ಘಮ ಅಂತ ಸೆಂಟ್ ಹಾಕೊಂಬಂದ್ಬಿಡ್ತೀರ ಎಲ್ಲ, ಡ್ರೆಸ್ ಹಾಕ್ಕೊಂಡು ವೈಟ್ ಡ್ರೆಸ್ಸು ಎಲ್ಲ. ಆವಾಗಲೇ ಅದು ಹೊಸ ಹೊಸ ಡ್ರೆಸ್ಸು. ಹಾಂ, ಅವ್ನು ಕರಿಯಪ್ಪ, ಇವ್ನು ಕರಿಯಪ್ಪ, ಅವ್ನಿಗೆ ಐನೂರು ಕೊಡು, ಸಾವಿರ ಕೊಡು, ಕೊಟ್ಬಿಡು, ಓಟ್ ಹಾಕ್ಸ್ಕೊ, ಹೋಗಿ ಮನೆಗೆ ಕೂತ್ಕೊ, ಅಷ್ಟೇ. ಇನ್ನೇನು ಮಾಡೋಂಗಿಲ್ಲ. ಹಾಂ, ಕೆಲಸ ಮಾಡೋಂಗಿಲ್ಲ. ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗ್ಬಿಟ್ಟೈತೆ ನಮಗೆ. ಈ ಎರಡೂವರೆ ವರ್ಷದಲ್ಲಿ ಈ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಯಾಕಾಗಿದ್ದಾರೆ ಅನ್ನಂಗೆ ಆಗೋಗಿದೆ. ಯಾರನ್ನ ಕೇಳಿದ್ರೂ ಬಾಯಿಗೆ ಬಂದಾಗ ಇದು ಮಾಡ್ತಾರೆ, ಅಪ್ಪ ಅವ್ರ ಹೆಸರೇ ಎತ್ತಬೇಡಿ ಸ್ವಾಮಿ ಅಂತಾರೆ. ಆ ಕಾಟನ್ಪೇಟೆಯಲ್ಲಿ ಹಂಗೆ ಆಗಿದ್ದು ನಾನು ಕೇಳಿದ್ದಕ್ಕೆ ಇಬ್ರಿಗೂ ಇಬ್ರಿಗೂ ಸನ್ಮಾನ ಮಾಡಿದ್ರು ಅವರು. ನಾನು ಸಿಕ್ಕಿದ್ರೆ ಅದು ಮೆಡ್ಲು ಗಿಡ್ಲು ಏನಾದ್ರು ಕೊಡೋಗಿದ್ರೆ ಕೊಟ್ಬಿಡ್ರಪ್ಪ, ನಾನು ತಗೊಂಡೋಗಿ ಕೊಟ್ಬಿಡ್ತೀನಿ ಅಂತಂದೆ. ಅಯ್ಯೋ, ಅವ್ರಿಗೆ ಯಾಕ್ರಿ ಮೆಡ್ಲು ಮೆಡ್ಲೆಲ್ಲ ಕೊಡೋದು ಬೇಡ, ಬಿಟ್ಬಿಡಿ, ಅವ್ರ ಮಾತೇ ಆಡ್ಸೋದು ಬೇಡ, ಅವ್ರು ಯಾವಾಗ ಬರ್ತಾರೋ ಬರಲಿ ಹಿಂಗಂದರು. ಮತ್ತು ಇನ್ನೇನು ಇವ್ರು ಇವ್ರನ್ನ ಗೈಡ್ ಮಾಡೋದು? ಮಾರ್ಕೆಟಲ್ಲಂತೂ ನೋಡೋಕ್ಕಾಗಲ್ಲ. ಯಾರು ನಮ್ಮ ಜಮೀರ್ ಅಹ್ಮದ್ ಏರಿಯಾನೇ ಅದು, ಅರ್ಧ ಏರಿಯಾ ಸೇರಿಬಿಡುತ್ತೆ ಮಾರ್ಕೆಟಲ್ಲಿ. ಎಲ್ಲನೂ ಗಬ್ಬೆಬ್ಬರಿಸಿ ಹಾಳು ಮಾಡಿ ಇಟ್ಟವ್ರೆ. ಯಾವ ರೋಡಾದ್ರೂ ಒಂದು ರೋಡಾದರೂ ಶುದ್ಧವಾಗಿರೋದು ಬೇಡವಾ? ಚಾಮರಾಜಪೇಟೆನಲ್ಲಿ ಐದು ಮೇಯ್ನ್ ರೋಡ್ ಐತೆ, ಐದು ಮೇನ್ ರೋಡನ್ನು ಹಾಳಾಗೋಗಿದೆ. ಒಂದು ರೋಡಾದ್ರೂ ಸುಮಾರು ನನಗೆ ಗೊತ್ತಿದ್ದಂಗೆ ಇದು ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ನಾನು ಕೆಲಸ ಮಾಡ್ತೀನಿ, ನಂಗೆ ಇಷ್ಟು ಕೋಟಿ ಕೊಡಿ, ಎಷ್ಟು ಕೋಟಿ ಕೊಡಿ ಅಂತ ಐನೂರು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ ಅಂತ ಹೇಳಿದ್ರು. ಇನ್ನೂ ಐನೂರು ಕೋಟಿ ಕೆಲಸ ಮಾಡಿಲ್ಲ ಅನ್ನಂಗಿದೆ ಅವರು. ಇವತ್ತವರೆಗೂ ಆಗಿಲ್ಲ ನಮ್ಮ ವಾರ್ಡ್ ಇದರಲ್ಲಿ ಚಾಮರಾಜಪೇಟೆ ಏರಿಯಾದಲ್ಲಿ. ನಾನು ಸುಮ್ಮನೆ ಒಂದು ಎರಡು ವಾರ್ಡ್ಗಳ ಬಗ್ಗೆ ಕತೆ ಹೇಳ್ತಾ ಇದ್ದೀನಿ. ಆಜಾದ್ ನಗರ ವಾರ್ಡು ಮತ್ತು ಚಾಮರಾಜಪೇಟೆ ವಾರ್ಡು ಎರಡೂ ಯಾರಿಗೆ ಬರೋದು? ನಜೀರ್ ಅಹ್ಮದ್ಗೆ ಬರೋದು. ಏನು ಮಾಡೋದು ಹೇಳಿ? ಹಿಂಗಾದರೆ ಯಾವ ರೀತಿ ಜನರಿಗೆ ಅನುಕೂಲ ಆಗುತ್ತೆ? ಫ್ರೀ ಬೇಸ್ ಕೊಟ್ಬಿಟ್ಟಿದ್ದೀವಿ, ಯಾಕೆ ನಾವು ಮಾಡಬೇಕು ಕೆಲಸನ ಅಂತನಾ? ಫ್ರೀ ಬೇಸ್ ಎಲ್ಲ ಅದು ಅದು ಕೌಂಟಿಗೆ ಬರೋಲ್ಲ. ಏನೇ ಮಾಡಿ ಅದೆಲ್ಲ ಏನು ಗೊತ್ತಾ, ಊಟಕ್ಕೆ ಜೊತೆಗೆ ಉಪ್ಪಿನಕಾಯಿ ಇದೆಯಲ್ವ, ಹಂಗೆ ಅದು ನೀವು ಫ್ರೀ ಬೇಸ್ ಕೊಟ್ಟಿರೋದು. ಜನರು ಶಾರ್ಟ್ ಪೀರಿಯಡಲ್ಲಿ ಮರ್ತುಬಿಟ್ರು ಅದನ್ನ. ಯಾರೋ ಒಂದಷ್ಟು ಜನಕ್ಕೆ ನಿಜವಾಗಿ ಅನುಕೂಲ ಆಗಿರೋರು ಮರೀದೇ ಇರ್ಬೋದು, ನಿಯತ್ತಾಗಿರ್ಬೋದು. ಆದರೆ ಮಾತ್ರ ನೆಕ್ಸ್ಟ್ ಎಲೆಕ್ಷನಲ್ಲಿ ನಿಮ್ಮನ್ನು ಬದಲಿ ಮಾಡೋದಂತೂ ಸ್ವತಃಸಿದ್ಧ.
ಇದೇ ಥರ ಇದ್ದರೆ ನಿಜವಾಗೂ ಒಂದಲ್ಲ ಒಂದು ದಿವಸ ನಿಮಗೆ ಹೂನಾರ ಹಾಕ್ತಾರಲ್ಲ, ಅದು ಹೂನಾರ ಅಂದ್ಕೊಂಡಿದ್ದೀರಾ? ಹೂನಾರ ಅಲ್ಲ ಅದು. ಆಹಾ, ಪುಣ್ಯಾತ್ಮ ಬಂದಲ್ಲಪ್ಪ ಹಂಗಂತ ಹೋಗಿ ಮನಸ್ಸಲ್ಲಿ ಏನೋ ಬಾ ಬಂದಿದೀಯ ಅಂತ ನಿಂಗೊಂದು ಹೂನಾರ ಹಾಕ್ತಾರೆ ಅಷ್ಟೇ. ಯಾಕೆ ಹಾಕ್ತಾರೆ ಅದು? ಹೂನಾರ ಅನ್ಕೋಬೇಡ್ದು, ಅದು ಬೇರೆ ಇನ್ನೇನಾರು ಅಂದ್ಕೊಳ್ಳಿ. ಆವಾಗ ನೀವು ಕೆಲಸ ಮಾಡೋಕ್ಕಾಗುತ್ತೆ. ನಿಮಗೆ ಸನ್ಮಾನ ಮಾಡ್ತಾ ಇದ್ದಾರೆ, ಅದು ಏನಂತ ಕೆಲಸ ಮಾಡಿಲ್ವಲ್ಲ ಪುಣ್ಯಾತ್ಮ ಬಂದಿದೆಯಲ್ಲ ಅಂತ ನಿಮ್ಗೆ ಸನ್ಮಾನ ಮಾಡ್ತಾ ಇರೋದು. ತುಂಬ ಆಲೋಚನೆ ಮಾಡಿ. ಇದೇ ಥರ ಮಾಡಿದ್ರೆ ನಿಜವಾಗಿ ನನ್ನ ಸಮಾಜ ಉದ್ಧಾರ ಆಗಲ್ಲ. ದಯವಿಟ್ಟು ನೀವು ಇದನ್ನೀಗ ಏನು ಏನು ಅನ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಏನು ವರ್ಣನೆ ಮಾಡಿ ಹೇಳಬೇಕು ಅಂತಲೇ ಗೊತ್ತಿಲ್ಲ. ಗುಂಡಿಗಳ ರಸ್ತೆ ಅಂತ ಹೇಳೋದು ಇಲ್ಲ ಗಾ ರಸ್ತೆಯಲ್ಲಿ ಗುಂಡಿ ಅಂತ ಹೇಳೋದು ಗೊತ್ತಿಲ್ಲ. ಎಲ್ಲ ಪಾಟ್ ವಾಲ್ಸ್ಗಳು ಮತ್ತು ಕಸದ ರಾಶಿ, ಡಬ್ರೀಸ್ಗಳು ಇರ್ತವೆ. ಡಬ್ರೀಸ್ ಅಂತಂದರೆ ಏನು ಹೇಳಿ, ಎಲ್ಲ ಬಿಲ್ಡಿಂಗ್ನವ್ರು ಕಟ್ಬಿಟ್ಟು ಅಲ್ಲಲ್ಲಲ್ಲೇ ರಾಶಿ ಹಾಕವ್ರೆ. ಇಂಜಿನಿಯರ್ಗಳಿಗೇನು ಮಾಮೂಲಿ ಕೊಟ್ಬಿಡ್ತಾರೆ, ಆರಾಮಾಗಿ ಇದ್ಬಿಡ್ತಾರೆ. ಈ ಥರ ಆದರೆ ಹೆಂಗೆ ನಾನು ಯಾರಿಗೆ ಏನು ಹೇಳೋದು ಹೇಳಿ? ಹಾಂ, ಇದಕ್ಕೇನು ಟೈಟ್ಲ್ ಕೊಡೋದಂತೆ ಗೊತ್ತಾಗಿಲ್ಲ ನನಗೆ. ಗುಂಡೂರಾಯರ ಮತ್ತು ನಜೀರ್ ಅಹಮದ್ ಅವರ ಅಸಹನೀಯ ಕೆಲಸ ಇಲ್ಲಿ ನಡೆದಿದೆ. ಸಹನೆಯಾಗಿ ಅವರು ಕೆಲಸ ಮಾಡಿಲ್ಲ ಅಂತ ಹೇಳಬೇಕಾಗುತ್ತೆ. ದಯವಿಟ್ಟು ಇನ್ನೊಂದು ಸತಿ ಮತ್ತೆ ಇನ್ನೊಂದು ವಾರ್ಡ್ ಬಗ್ಗೆ ಕತೆ ಹೇಳ್ತೀನಿ. ತುಂಬ thanks, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.